ಸೊ ಫೈನಲಿ ನಮ್ಮ Kannada web series release ಆಗಿದೆ. ನನಗೆ 2 ದಿನ ತಗೊಂತು ಇದನ್ನ review ಮಾಡೋಕೆ. ಏನಕ್ಕೆ ಅಂತಂದ್ರೆ ಅದನ್ನು ಹೇಳ್ತೀನಿ. ಸೊ ಸಾಕಷ್ಟು OTT platforms Kannada web ಸೀರೀಸ್ನ by ಮಾಡಲ್ವಂತೆ, by ಮಾಡಿಲ್ಲ. ಅದರಿಂದ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಸಾಕಷ್ಟು ವೆಬ್ ಸೀರೀಸ್ಗಳು ಬರ್ತಿಲ್ಲ, ಸರಿನಾ? ಏನಕ್ಕೆ ಯಾರು ರಿಸ್ಕ್ ತಗೊಳಕ್ಕೆ ರೆಡಿ ಇಲ್ಲ, because no OTT platforms are buying it. So ಅವ್ರಿಗೆ ಲಾಸ್ಟ್ ಆಪ್ಷನ್ ಇರೋದು ಯೂಟ್ಯೂಬ್. ಸೊ ಅದಕ್ಕೆ ಅದರಲ್ಲೇ ರಿಲೀಸ್ ಮಾಡಬೇಕಾಗತ್ತೆ ಅಂತೆಲ್ಲ. ಬಟ್ ಆದರೂ if the web series is fine, interesting and solid ಆಗಿದೆ ಅಂತಂದಮೇಲೆ ಅಫ್ಕೋರ್ಸ್ ಅವ್ರಿಗೆ ಸಿಗಬೇಕಾದಂಥ ರೆಸ್ಪಾನ್ಸ್ ಯೂಟ್ಯೂಬಲ್ಲಿ ಆಗಲಿ ಇಲ್ಲ OTT platform ಆಗಲಿ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳ್ತೀನಿ. But coming to the present web series Ekam, ಒಂದು ಕರಾವಳಿ ಕಾನ್ಸೆಪ್ಟಿನ ಒಂದು ವೆಬ್ ಸೀರೀಸ್. ಬಟ್ ಆದರೂ ಮೇಕರ್ಸ್ ಮತ್ತೆ ಸ್ಟೋರಿ ರೈಟರ್ಸ್ ಅವ್ರ ಬಗ್ಗೆ ಎಲ್ಲ ಬರ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಪ್ರಕಾರ ವೆಬ್ ಸೀರೀಸ್ ಅಂದ್ರೆ ಫಸ್ಟ್ ಎಪಿಸೋಡ್ ಇಂದ second episode, second episode to the last episode link ಇರುತ್ತೆ, ಒಂದು ಸ್ಟೋರಿ ಇರುತ್ತೆ, ಒಂದು ಸ್ಟೋರಿ ಲೈನ್ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಈ ಏಕಂ ಸೀರೀಸ್ ನೋಡೋವರೆಗೂ ನನ್ಗೆ ಈ ಸೀರೀಸ್ ನೋಡ್ಬೇಕಾದ್ರೆ ರೈಟರ್ಸ್ ಆಗಿರ್ಬೋದು, ಡೈರೆಕ್ಟರ್ಸ್ ಆಗಿರ್ಬೋದು, ಇವ್ರೇನಾದ್ರು ಉಪೇಂದ್ರ ಅವರ ಇನ್ಸ್ಪಿರೇಷನ್ ತಗೊಂಡಿದ್ರ ಅಂತ ನನಗನ್ಸ್ತು. ಏನಕ್ಕೆ ಅಂತಂದ್ರೆ ನಾನು ಈ ಸೀರೀಸ್ ನ ಒಂದ್ಸತಿ ನೋಡ್ಲಿಲ್ಲ, ಒಂದ್ ಎರಡು ಸತಿ ಅಂತೂ ಖಂಡಿತವಾಗ್ಲೂ ನೋಡಿದೆ. ಬಟ್ ಕನ್ಕ್ಲೂಷನ್ ಬಂದಿದ್ ನಾನು ಅದೇನೆ, ಎಲ್ಲ ಮೇ ಬಿ ಇವ್ರು ಉಪೇಂದ್ರ ಅವರ ಒಂದು ಇನ್ಸ್ಪಿರೇಷನ್ ತಗೊಂಡಿರ್ಬೋದು ಅಂತ ನನಗನ್ಸ್ತು.
ಕೇಳ್ಕೊಂಬರ್ತೀನಿ ಇರು.
ಯಾಕಂದ್ರೆ ಈ ಒಂದು ಸೀರೀಸ್ ಅಲ್ಲಿ 7 ಎಪಿಸೋಡ್ ಇದೆ. ಆದ್ರೆ 7 ಎಪಿಸೋಡ್ ನನಗೆ ಸೀರೀಸ್ ನೋಡಿದಾಗ ಅನ್ಸ್ಲಿಲ್ಲ, 7ಕ್ಕೆ 7 ಶಾರ್ಟ್ ಫಿಲಮ್ ನೋಡ್ದಾಗ ಅನ್ಸ್ತು ನನಗೆ. ಯಾಕೆ ಅಂದ್ರೆ ಈ ಒಂದು 7 ಎಪಿಸೋಡಿನ ಸ್ಟೋರಿ ಒಂದಕ್ಕೊಂದು ಸಂಬಂಧನೇ ಇಲ್ಲ. 7ಕ್ಕೆ 7 ಎಪಿಸೋಡನು ಒಂದು ಡಿಫ್ರೆಂಟ್ ಸ್ಟೋರಿ ಲೈನ್ ಹೇಳುತ್ತೆ, ಒಂದು ಚಿಕ್ಕ ಚಿಕ್ಕದಾದಂತ ಒಂದು ಕಾನ್ಸೆಪ್ಟ್, ಜೊತೆಗೆ ಕೀವರ್ಡ್ಸ್ ಇದೆ, ಕೀ ಮೀನಿಂಗ್ ಇದೆ. ಆದ್ರೆ ನಿಮ್ಗೆ ಅರ್ಥ ಮಾಡ್ಕೊಳಕ್ಕೆ IQ ಬೇಕು.
ಅರ್ಥ ಆಯ್ತು ಅನ್ಸುತ್ತೆ.
ಇರೋದನ್ನ ಹೇಳ್ತೀನಿ, ನನಗೆ ಕಷ್ಟ ಆಯ್ತು, ನನಗೆ ಅರ್ಥನೂ ಆಗ್ಲಿಲ್ಲ. ಬಟ್ ಆದ್ರೆ ಈ 7 ಎಪಿಸೋಡ್ ಅಲ್ಲಿ ನನಗೆ ಒಂದು 3 ಎಪಿಸೋಡ್ ಖಂಡಿತವಾಗ್ಲೂ ಇಷ್ಟ ಆಯ್ತು. ಆ 3 ಎಪಿಸೋಡ್ ಅಲ್ಲಿ ಒಂದ್ ಎಪಿಸೋಡ್ ನಮ್ಮ ರಾಜ್ ಬಿ ಶೆಟ್ಟಿ ಇರೋ ಸ್ಕ್ರೀನ್ ಪ್ರೆಸೆನ್ಸ್, ಎರಡನೇದು ಪ್ರಕಾಶ್ ರಾಜ್ ಅವ್ರು ಇರೋ, ಇನ್ನು ಮೂರನೇದು ಅಂತ ಬಂದ್ರೆ 5ನೇ ಎಪಿಸೋಡ್ ನಂಗೆ ಅದು ಪರ್ಸನಲಿ ಇಷ್ಟ ಆಯ್ತು. ಯಾಕೆ ಅಂತಂದ್ರೆ ಈಗಿನ ಒಂದು ರಿಯಾಲಿಟಿಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಯ್ತು. ಒಂದು ಹೀರೋ ಮತ್ತೆ ಒಬ್ಬ ಫ್ಯಾನ್ ಮಧ್ಯದಲ್ಲಿರುವಂತ ಫ್ಯಾಂಡಮ್ ಮತ್ತೆ ಅಭಿಮಾನ ಯಾವ ಒಂದು ಲಿಮಿಟ್ ಅಲ್ಲಿ ಇರಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಜಾಸ್ತಿ ಆಯ್ತು ಅಂದ್ರೆ ಯಾವ ತರ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ಚೆನ್ನಾಗಿ ತೋರಿಸಿದ್ದಾರೆ. ಅದಕ್ಕೋಸ್ಕರ ನನ್ಗೆ 5ನೇ ಎಪಿಸೋಡ್ ಇಷ್ಟ ಆಯ್ತು. ಅದು ಬಿಟ್ರೆ ನಮ್ಮ ರಾಜ್ ಬಿ ಶೆಟ್ಟಿ ಅವರು ಮತ್ತೆ ಪ್ರಕಾಶ್ ರಾಜ್ ಅವರ ಒಂದು 2 ಎಪಿಸೋಡ್ ಸೂಪರ್ ಆಗಿತ್ತು. ಅವರ ಒಂದು ಸ್ಕ್ರೀನ್ ಪ್ರೆಸೆನ್ಸ್, ಅವರ ಒಂದು ಆಕ್ಟಿಂಗ್ಗೋಸ್ಕರ ಮೆಚ್ತೆ. ಬಟ್ ಈ ಸೀರೀಸ್ ನ ಏನಕ್ಕೆ ನೋಡ್ಬೇಕು ಅಂತ ನೀವು ಕೇಳಿದ್ರೆ ನಾನು ಹೇಳೋದು ಎರಡೇ ಉತ್ತರ, ಒಂದು ಸ್ಕ್ರೀನ್ ಪ್ಲೇ, ಒಂದು ಡೈರೆಕ್ಷನ್ ವರ್ಕ್ ಅಷ್ಟೇ. ಸ್ಟೋರಿ ಲೈನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತಂದ್ರೆ I think it will be difficult for you.
ಇದಕ್ಕೆಲ್ಲ ನಾನು ಅಂಜಲ್ಲ, ಇದಕ್ಕಿಂತ ಕಷ್ಟದ ದಿನಗಳು ನೋಡಿದೀವಿ.
Maybe. But ನಾನು ಇದನ್ನ ನೋಡಬೇಡಿ ಅಂತ ನಾನು ಹೇಳಲ್ಲ, because Kannada series support ಮಾಡಬೇಕು. ನಾವು ಬೆಂಬಲ ಕೊಡದೆ ಇನ್ಯಾರು ಕೊಡ್ತಾರೆ? ಹೋಗಿ 150 ರೂಪಾಯಿ ಕೊಟ್ಬಿಟ್ಟು ನೋಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನನ್ನ 150 ರೂಪಾಯಿ ವಾಸ್ not worth ಅಂತ ನನಗನ್ಸ್ತು. ಬಟ್ ಅವರ ಒಂದು ಎಫರ್ಟ್ಸ್ಗೋಸ್ಕರ I appreciate it, ಅವರ work I respect it.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸೊ ಸಾಕಷ್ಟು ಜನರಿಗೆ ಒಂದು ಕ್ವಶನ್ ರೈಸ್ ಆಗಿದೆ, why OTT platforms are not buying our Kannada web series? ಏನಕ್ಕೆ ಬೈ ಮಾಡ್ತಿಲ್ಲ? ಸೊ ನನ್ಗೆ ಗೊತ್ತಿರೋ ಮಟ್ಟಿಗೆ OTT platform ಅಲ್ಲಿ ಒಂದು ಸೆಲೆಕ್ಷನ್ ಕಮಿಟಿ ಇರುತ್ತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಆ ಸೆಲೆಕ್ಷನ್ ಕಮಿಟಿ ಅವರು ಸೆಲೆಕ್ಷನ್ ಮಾಡಿದ್ರೇನೆ ಪರ್ಚೇಸ್ ಮಾಡೋದು OTT platforms ಅವರು. ಬಟ್ ಸೆಲೆಕ್ಟ್ ಆಗಬೇಕು ಅಂದ್ರೆ ಅದಕ್ಕೆ ಆದಂತ ಕೆಲವು ಎಲಿಮೆಂಟ್ಸ್ ಇರುತ್ತೆ, ಕೆಲವೊಂದು ಕಾನ್ಸೆಪ್ಟ್ ಜಾನರ್ಸ್ ಇರುತ್ತೆ. ಇವಾಗ ಸಾಕಷ್ಟು ವೆಬ್ ಸೀರೀಸ್ನ ನೀವೇ ನೋಡಿರ್ತೀರಾ. ಇಂಗ್ಲಿಷ್ ವೆಬ್ ಸೀರೀಸ್ನ ನೀವು ಕನ್ನಡದಲ್ಲಿ ನೋಡ್ತಾ ಇರ್ತೀರಾ, ಹಿಂದಿ ವೆಬ್ ಸೀರೀಸ್ನ ನೀವು ಕನ್ನಡದಲ್ಲಿ ನೋಡ್ತಾ ಇರ್ತೀರಾ, ಕೆಲವೊಂದು ತಮಿಳು ಮಲಯಾಳಂ ಸೀರೀಸ್ ಕೂಡ ಇದೆ, ಅದನ್ನು ಮಲ್ಟಿ ಲ್ಯಾಂಗ್ವೇಜ್ ಅಲ್ಲಿ ನೀವು ನೋಡ್ತಾ ಇರ್ತೀರಾ. ಬಟ್ ಕಮಿಂಗ್ ಟು that, ಇವಾಗ ಇವ್ರದ್ದು ಒಂದು ಸೀರೀಸೇ, ಸರಿನಾ? ಅಂದ್ರೆ ಸ್ಟೋರಿ ಲೈನ್ ಡಿಫ್ರೆಂಟ್ ಆಗಿರ್ಬೋದು ಎಪಿಸೋಡ್ ಎಪಿಸೋಡ್ ಟು. ಬಟ್ ಇವ್ರದ್ದು ಏನಕ್ಕೆ ಸೆಲೆಕ್ಟ್ ಮಾಡಿಲ್ಲ ಅಂತ ನನ್ಗೆ ಗೊತ್ತಿಲ್ಲ. ಬಟ್ ಆದ್ರೆ ಇರೋದನ್ನ ಹೇಳ್ತೀನಿ, ಈ ಒಂದು ಜಾನರ್ ಅಲ್ಲಿ ಇವ್ರು ಏನ್ ತೆಗ್ದಿದ್ದಾರೆ ಅದು ಎಲ್ಲಾರ್ಗೂ ಇಷ್ಟ ಆಗಲ್ಲ, ಟು ಬಿ ಆನೆಸ್ಟ್. ಇವಾಗ ನಾನೇನೋ ಪೇಷನ್ಸ್ ಇಂದ ಕುತ್ಕೊಂಡು ನೋಡಿದೆ, ನಾನೇ ಹೇಳ್ತಿದ್ದೀನಿ ಎರಡು ಸತಿ ನಾನು ನೋಡಿದೆ ಅಂತ. ಬಟ್ ನಮ್ ಜನರಿಗೆ ಅಷ್ಟು ಪೇಷನ್ಸ್ ಇಲ್ಲ. ಒಂದ್ಸತಿ ನೋಡಿದಾಗ ಅದು ಅರ್ಥ ಆಗ್ಬಿಡ್ಬೇಕು, ಇಷ್ಟ ಆಗ್ಬಿಡ್ಬೇಕು, ಸರಿನಾ? That's what ಆ ಪಬ್ಲಿಕ್ ನೀಡ್ಸ್, ಸರಿನಾ? ಬಟ್ ಆದ್ರೂ ಇವರು ಒಂದು ಸೈಲೆಂಟ್ ಜಾನರ್ ತಗೊಂಡೋಗಿದ್ದಾರೆ, ಒಂದು ಸೈಲೆಂಟ್ ನರೇಟಿವ್ ಅಲ್ಲಿ ತಗೊಂಡೋಗಿದ್ದಾರೆ. ಸೊ ಅವ್ರದೇ ಆದಂತ ಒಂದು ಸ್ಟೈಲ್ ಅಲ್ಲಿ, ಸರಿನಾ? ಚೆನ್ನಾಗಿದೆ, ಅದು ಸೆಕೆಂಡ್ರಿ. ಬಟ್ ಈ ಒಂದು ಪ್ರೆಸೆಂಟ್ ಜನರೇಷನ್ಗೆ ಅದೆಲ್ಲ ಸೆಟ್ ಆಗಲ್ಲ. They need action, love, suspense, thriller, ಆ ಥರ ಬೇಕು, ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. So that is what we need. So ಇನ್ನೂ ಜಾಸ್ತಿ ಹೇಳ್ತಾ ಹೋದ್ರೆ ಇನ್ನೂ ತುಂಬಾನೇ ಹೇಳ್ಬೋದು, ಬಟ್ ಆದ್ರೆ ವಿಡಿಯೋ ಲೆಂತ್ ಆಗುತ್ತೆ. ಬಟ್ ಆದ್ರೂ ನಿಮ್ಗೆ ಏನಾದರೂ ಒಂದು ಕ್ಲಾರಿಫಿಕೇಶನ್ ಬೇಕು ಯಾವ್ದ್ರ ಮೇಲಾದ್ರೂ ಕಮೆಂಟ್ ಅಲ್ಲಿ ತಿಳಿಸಿ, ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡೋಕೆ ಟ್ರೈ ಮಾಡ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋಲಿ, ಅಲ್ಲಿವರೆಗೂ ನಗ್ನಗ್ತಾ ಇರಿ. ಸಿ ಯು. ಆದ್ರೆ ಹೋಗ್ಬಿಟ್ಟು ಏಕಮ್ ನೋಡಿ, ಇಷ್ಟ ಆಗ್ಬೋದೇನೋ. ನಾನು ನೋಡ್ಬಿಡಿ ಅಂತಂತೂ ಹೇಳಲ್ಲ, ಸಪೋರ್ಟ್ ಮಾಡಿ.